ಈ ವೇದಿಕೆ ಮೇಲೆ ಹಾಸನರಾದಂಥ ನಮ್ಮ ಯೂತು ರಾಜ್ಯಾಧ್ಯಕ್ಷರಾದಂಥ ಮಂಜುನಾಥ್ ಸಿಂಗ್ ಅವರವರೇ ಉಪಾಧ್ಯಕ್ಷರಾದಂಥ ದಿವ್ಯಾ ಮೇಡಮ್ ಅವರೇ ನಮ್ಮ ಪಕ್ಕದ ತಾಲೂಕು ನಮ್ಮ ನಂಜೇಗೌಡನವರ ಸುಪುತ್ರ ಸುನೀಲ್ ಅವರೇ ಇನ್ನೂ ಅನೇಕ ಮುಖಂಡರಿದ್ದಾರೆ ಈಗ ಎಲ್ಲ ಹೆಸರು ನಮ್ಮ ನಮ್ಮ ಪರವಾಗಿ ಎಲ್ಲ ಇವರೇ ಅನ್ಬಿಟ್ಟು ಇವರು ನಮ್ಮ ಜಿಬಿಲ್ನೇ ಅದಕ್ಕೋಸ್ಕರ ಸಂಗೀತ ಭಾವಿಸ್ಕೊಳ್ಳಿ ಎಲ್ಲ ಹೆಸರು ಹೇಳ್ಕೊಂಡಿದ್ರೆ ಇನ್ನು ನಮ್ಮದು ಪೂರ್ವ ಸಭೆ ಇದೆ ಇದು ಅಂಬೇಡ್ಕರ್ ಜಯಂತಿ ಬಗ್ಗೆ ಮಾತಾಡಬೇಕಾಗಿತ್ತು ಅದರಿಂದ ದಯವಿಟ್ಟು ಕ್ಷಮಿಸಬೇಕು ಯಾರ ಹೆಸರು ಹೇಳಿಬಿಟ್ಟರು ಈಗ ನಮ್ಮ ರಾಜ್ಯಾಧ್ಯಕ್ಷರ ಗರಣಿಯಲ್ಲಿ ಅವರ ಅನುಭವದ ಮಾತುಗಳಲ್ಲಿ ನಮ್ಮ ಇವತ್ತು ಪ್ರೆಸಿಡೆಂಟ್ ಆದಂತಹ ಮಂಜುನಾಥನ್ ಅವರು ರಾಜ್ಯ ಪ್ರವಾಸ ಮಾಡಿ ಪಕ್ಷದ ಸಂಘಟನೆ ಮಾಡಲು ಪಣ ಕೊಟ್ಟಿದ್ದಾರೆ ಆ ಭಗವಂತ ಅವರಿಗೆ ಒಳ್ಳೇದು ಮಾಡಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಮ್ಮ ಎಲ್ಲರ ಪರವಾಗಿ ಬಯಸ್ತೀನಿ ಅದೇ ರೀತಿ ಅವರಿಗೆ ಸಾಥ್ ಕೊಟ್ಟ ಎಲ್ಲ ಪದಾಧಿಕಾರಿಗಳಿದ್ದಾರೆ ನಮ್ಗೆ ಕೆಲವು ಗೊತ್ತಿಲ್ಲ ನಮ್ಗೆ ಅಗಿಲಣ್ಣ ಜೀವ ಮೇಡಮ್ ಕೆಲವು ಮಾತ್ರ ಗೊತ್ತು ಹೆಸರು ಎಲ್ಲರೂ ಅವರಿಗೆ ಸಾಥ್ ಕೊಟ್ಟು ಪಕ್ಷದ ಸಂಘಟನೆಗೆ ಪಾಲ್ಗೊಂಡು ಪಕ್ಷವನ್ನು ಬಲಪಡಿಸ್ಬೇಕಂತ ನಾನು ಒಬ್ಬ ಕಾರ್ಯಕರ್ತ ಕಾರ್ಯಕರ್ತರಾಗಿ ಬಯಸ್ತೀನಿ ಆ ದೇವರು ಒಳ್ಳೆಯ ಮಾಡಲಿ ಅಂತ ಅವ್ರಿಗೂ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಈ ಸಂದರ್ಭದಲ್ಲಿ ಬಯಸ್ತೀನಿ ಈಗ ಇವತ್ತು ಈ ಕಾರ್ಯಕ್ರಮದ ಬಗ್ಗೆ ನಿಮ್ಮ ನಿನ್ನೆ ನನಗೆ ಫೋನ್ ಮಾಡಿ ನಮ್ಮ ಅಭಿಷೇಕು ಮತ್ತು ಸೂರ್ಯರೆಲ್ಲ ಹೇಳಿದರು ಕಾರ್ಯಕ್ರಮದಲ್ಲಿ ಬೇರೆ ಕಡೆ ಹೋಗಿರೋದ್ರಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಕ್ಕಾಗಿಲ್ಲ ದಯವಿಟ್ಟು ವೇದಿಕೆ ಮೇಲೆ ಇರೋರು ವೇದಿಕೆ ಮುಂಭಾಗದಲ್ಲಿ ಎಲ್ಲರೂ ಶ್ರೇಪಿಸಬೇಕಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ ಮುಂದಿನ ದಿನಗಳಲ್ಲಿ ನೀವು ಪ್ರವಾಸ ಕೈಗೊಂಡಲ್ಲಿ ನಮಗೆ ಬದಲೇ ಹೇಳಬೇಕಾಗುತ್ತೆ ಯಾಕಂದ್ರೆ ಇಲ್ಲಿ ನಮಗೆ ಎಂಎಲ್ ಎ ಇಲ್ಲ ನಾವು ಇಲ್ಲಿ ಸೋತಿದ್ದೀವಿ ನಮಗೆ ಎಮ್ ಎಲ್ ಎಂದ್ರೆ ಇಲ್ಲಿ ಸೀನಿಯರ್ ಲೀಡರ್ಸ್ ನಮಗೆ ಇಲ್ಲಿ ಇರುವಂತ ಸೀನಿಯರ್ ಲೀಡರ್ಸ್ ನಮಗೆ ಎಮ್ ಎಲ್ ಎರ ಮಾರ್ಗದರ್ಶನದಲ್ಲಿ ಯೂತ್ ಕಮಿಟಿ ಕಟ್ಟಬೇಕಾಗುತ್ತೆ ಅದರಿಂದ ನಾವು ನಮ್ಮ ಸೀನಿಯರ್ನ ಒಪಿನಿಯನ್ ತಗೊಂಡು ಅವರ ಮಾರ್ಗದರ್ಶನದಲ್ಲಿ ನಾವು ಪಕ್ಷ ಕಟ್ಟಬೇಕಾಗುತ್ತೆ ಅದರಿಂದ ಅವ್ರನ್ನ ಒಗ್ಗೂಡಿಸಿ ನಿಮ್ಮ ಕಾರ್ಯಕ್ರಮಕ್ಕೆ ಇವತ್ತು ನಾವು ಸಾಥ್ ಕೊಡೋದಾಗ್ಲಿಲ್ಲ ದಯವಿಟ್ಟು ತಿಳಿಸಬೇಕು ಎಲ್ಲ ಯೂತ್ಸ್ಗೆ ನಾನು ಹೇಳಿದೆ ಹೋಗಿ ಇವತ್ತು ಅವರಿಗೆ ಸಪೋರ್ಟ್ ಮಾಡಿ ಮುಂದಿನ ದಿನಗಳಲ್ಲಿ ನಾನು ಬಂದು ಭಾಗವಹಿಸ್ತೀನಿ ಅಂತ ದಯವಿಟ್ಟು ಈ ವಿಷಯದಲ್ಲಿ ಅನಿತಾ ಭಾವಿಸ್ಬೇಡಿ ನೀವು ಯಾವುದೇ ದಿನಾಂಕ ಕೊಟ್ಟರು ಮುಂಚಿತವಾಗಿ ನಮ್ಮ ಕನಿಷ್ಠ ಒಂದು ಒಂದು ವಾರ ಆದ್ರೂ ಮುಂಚಿತವಾಗಿ ನಮಗೆ ದಿನಾಂಕ ಮಾಡಿಸಬೇಕಾಗುತ್ತೆ ಯಾಕಂದ್ರೆ ನಾವು ಯಾವುದೇ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಆ ಆಕರ್ಷಿಗೊಳ್ಬೇಕಂದ್ರೆ ಒಂದು ಪೂರ್ವ ಸಭೆಯನ್ನು ಮಾಡಬೇಕಾಗುತ್ತೆ ಯಾಕಂದ್ರೆ ಎಲ್ಲಾ ರುಪೀನಿಗಳನ್ನ ನಾವು ತಗೋಬೇಕಾಗುತ್ತೆ ಅದಕ್ಕ ನಾವು ದಯವಿಟ್ಟು ಮುಂದಿನ ದಿನಗಳಲ್ಲಿ ನಮ್ಮ ತಾಲೂಕಲ್ಲಿ ಪ್ರವಾಸ ಕೈಗೊಂಡಲ್ಲಿ ನಿಮ್ಮ ನೀವು ಮತ್ತು ನಿಮ್ಮ ಟೀಮ್ ಯಾರೇ ಆಗಿರ್ಬೋದು ಪ್ರವಾಸ ಕೈಗೊಂಡಲ್ಲಿ ಮುಂಚಿತವಾಗಿ ಹೇಳಿದ್ರೆ ನಮ್ಮ ಎಲ್ಲ ರೀತಿಯ ಸಹಕಾರ ಕೂಡ ನಿಮ್ಗೆ ಇರುತ್ತೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ ಅದೇ ರೀತಿ ಈಗ ನಮ್ಮ ರಾಜ್ಯಕ್ಷರಾದಂತ ಡಿ ಕೆ ಶಿವನ ಅವರ ಮಾರ್ಗದರ್ಶನದಲ್ಲಿ ನಮ್ಮ ಸಿದ್ದರಾಮಣ್ಣ ಅವರ ಮಾರ್ಗ ನೀವು ಪಕ್ಷ ಅವರು ಯಾವ ರೀತಿ ಕಟ್ಟಿದ್ದಾರೆ ಅವರು ಯಾವ ರೀತಿ ಕಾರ್ಯಕ್ರಮಗಳು ಮಾಡಿಕೊಂಡಿದ್ದಾರೆ ಅಂತ ನಮಗಿಂತೂ ನಿಮ್ಗೆ ಚೆನ್ನಾಗಿ ಗೊತ್ತಿದೆ ಅವರು ವಾರಕ್ಕೆ ಪ್ರೋಗ್ರಾಮ್ ಎರಡು ಪ್ರೋಗ್ರಾಮ್ ಮೂರು ಪ್ರೋಗ್ರಾಮ್ ಈ ತರ ಆಗ್ತಾನೆ ಇದಾರೆ ಅಂದ್ರೆ ಎಲ್ಲರಿಗೂ ಪ್ರಾಥಾತಿನ ಕೊಟ್ಟುಬಿಟ್ಟು ಈಗ ಎಷ್ಟು ಸೆಲುವೆ ಇದೆಯೋ ಅಷ್ಟು ಸೆಲುವಿಗೂ ಪ್ರಾಥಮಿಕ ಕೊಟ್ಟುಬಿಟ್ಟು ಅವರು ಎಲ್ಲಾ ಕಾರ್ಯಕ್ರಮಗಳನ್ನು ರೂಪಿಸಿ ಎಲ್ಲ ರಾಜ್ಯದಲ್ಲಿ ಇರುವ ಎಲ್ಲರನ್ನೂ ಒಬ್ಬದಿಂದ ಅದೊಂದು ಪಕ್ಷವನ್ನು ಅದೇ ರೀತಿ ತಾವು ಅವರ ಮಾರ್ಗದರ್ಶನದಲ್ಲಿ ಮುಂದಿನ ದಿನಗಳಲ್ಲಿ ನಿಮ್ಮ ಇರುವ ನೀವು ಎಲ್ಲರನ್ನು ವಿಶ್ವಾಸಕ್ಕೆ ತಗೊಂಡು ಪಕ್ಷವನ್ನು ಬಲಪಡಿಸಬೇಕಾಗಿ ತಮ್ಮಲ್ಲಿ ಅದೇ ರೀತಿ ನಿಮಗೆ ಒಂದು ಕಿವಮಾತು ಹೇಳಕ್ಕೆ ಈ ಸಂದರ್ಭದಲ್ಲಿ ಪಕ್ಷದ ದೃಷ್ಟಿಯಿಂದ ಒಂದು ಕಿವಮಾತು ಹೇಳಕ್ಕೆ ನಾನು ಇಷ್ಟಪಡ್ತೀನಿ ತಾವು ಯಾವುದೇ ತಾಲೂಕು ಹೋದ್ರು ಗೆದ್ದಿರೋ ಎಂ ಎಲ್ ಎ ಇಲ್ಲ ಸೋತಿರೋರು ಇರ್ತಾರೆ ಕನಿಷ್ಠ ಅವರಿಗೆ ಒಂದು ವಾರ ಮುಂಚಿತವಾಗಾದ್ರು ತಿಳಿಸಿ ತಿಳಿಸಿಬಿಟ್ಟು ಅವರ ವಿಶ್ವಾಸವನ್ನು ಕಲ್ಸ್ಕೊಂಡ್ರೆ ಒಳ್ಳೇದು ಯಾಕಂದ್ರೆ ಅವರು ಖಾಸಗಿ ಕಾರ್ಯಕ್ರಮಗಳಲ್ಲಿ ಬೇರೆ ಬೇರೆ ಕಡೆ ಇರ್ತಾರೆ ಅದರಿಂದ ದಯವಿಟ್ಟು ನೀವು ಒಂದು ವಾರ ಮುಂಚಿತವಾಗಿ ಯಾರನ್ನಾದ್ರೂ ನಿಮ್ಮ ರೆಪ್ರೆಸೆಂಟೇಟಿವ್ ಕಲಿಸಿಬಿಟ್ಟು ಅವರಿಗೆ ವಿಷಯ ತಿಳಿಸಿ ಒಂದು ಪೂರ್ವಾಸಗಳನ್ನು ಮಾಡಿ ತಿರ್ಗ ಕಾರ್ಯಕ್ರಮಗಳನ್ನು ರೂಪಿಸಿಕೊಂಡು ಹೋದ್ರೆ ಪಕ್ಷದ ಸಂಘಟನೆಗೆ ಒಳ್ಳೆ ಒಳ್ಳೆ ಮಾರ್ಗದರ್ಶನ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಲು ನಾನು ಬಯಸುತ್ತೇನೆ ಅದೇ ರೀತಿ ಯೂತ್ ಕಮಿಟಿಯಲ್ಲಿ ಈಗ ಎಲೆಕ್ಷನ್ ಅಲ್ಲಿ ಗೆದ್ದಿರುವಂತಹ ಎಲ್ಲ ಪದಾಧಿಕಾರಿಯಲ್ಲಿ ನಮ್ಮ ತಾಲೂಕಿಂದ ಆಗಿರ್ಬೋದು ಜಿಲ್ಲೆಯಿಂದ ಆಗಿರ್ಬೋದು ಮತ್ತು ಸ್ಟೇಟಿಂದ ಆಗಿರಬಹುದು ಎಲ್ಲರಿಗೂ ಈ ಸಂದರ್ಭದಲ್ಲಿ ಅಭಿನಂದನೆಗಳು ಮತ್ತು ಶುಭಾಶಯಗಳನ್ನು ಹೇಳಲು ಬಯಸುತ್ತೇನೆ ಜೈದ